ನೋಡ್ನ್ಯಾಕ ನೋಡಿ ಆ ಬುದ್ಧಿ ಕಲ್ತಿದಾರು ಅಂತ. ಅಲ್ಲ ಇವ್ಳು ಗೊತ್ತಾಯ್ತು ಆತನ್ಗೆ ಬರ್ಲಿ ಸುಮ್ಕಿರ್ ಮಾದೇವ. ಏಳು ಸರಿಕ ಸುಮ್ ಕುತ್ಕೊಂಡು ನಿನ್ಗೆ ಗೊತ್ತಿಲ್ಲ. ಅಲ್ಲ ಕನಕ, ನಾಳೆ ದಿವಸಕ್ಕೆ ಇವತ್ತು ಹಿಂಗೆ ಮಾಡೋಳು, ನಾಳೆ ದಿವಸಕ್ಕೆ ಇನ್ನೊಂದು ಮಾಡ್ತಾಳೆ. ಅವಳಿಗೇನು ಏನು ಸಾಕಿಲ್ವಂತ? ಏನು ಬಿಮಲ ಇವಳೆ ಸಾಕಿದ್ಲ, ಲತಾ ರಶ್ಮಿತನ್ ಸಾಕಿದ್ದು ಮರ್ತ್ಕೊಬಿಟ್ಲ, ಮಕ್ಳು ಯಾಕೆ ಸಾಕಾಕಿಲ್ಲ? ಓ ಒಳ್ಳೆ ಹಂಗ ಆಡ್ತವೆ ಅಂತ ಕಾಲದಲ್ಲಿ ನಾವೆಲ್ಲ ಸಾಕಿಲ್ವ ಮಕ್ಳು ಮರಿಯ ಸಾಕಲ್ವಕ? ಕೆಲಸ ಇವತ್ತು ಈ ಕೆಲಸ ಮಾಡ್ತಾಳೆ, ನಾಳೆ ಇನ್ನೊಂದು ದಿವಸ ಇನ್ನೊಂದು ಕೆಲಸ ಮಾಡ್ಕೊಬಿಡ್ತಾಳೆ. ಏನಾರು ಹೆಚ್ಚು ಕಮ್ಮಿ ಆಗೋಯ್ತು, ಏನಾರು ಅವ್ವ ಅಪ್ಪನ್ಗೇನು ಏನು ಮೂರ್ನಾಲ್ಕು ಮಕ್ಳಿದಾವ, ಇರೋಳೊಬ್ಳು ಮಗಳು ಅಂತ ಜೀವ ಮಡಿಕೊಂಡು ಕೂತಾರೆ, ಇವಳಿಗೇನು ಹೆಚ್ಚು ಕಮ್ಮಿ ಆದ್ರೆ ಏನು ಗತಿ? ಹೇಳೋದು ಹೇಳ್ಬಿಡೋದ ಬಿಡು ಮಾದೇವನ್ಗೆ, ಅದೇನಾದ್ರು ಹಾಗೆ ಬಿಡ್ಲಿ ತಗೆ. ಅಲಕ್ಕನ್ ಮಗ ಜಾಗಿಗಳು ಹತ್ಕೊಂಡವ್ರು ಗಂಡು ಇರ್ತೀವಿ ಅಂತ ಕಣ್ಣೆ, ಜಾಗ್ಲನಾರು ಆಡ್ಕೊಳ್ಳಿ ಡ್ಯೂಟಿನಾರು ಆಡ್ಕೊಳ್ಳಿ, ಹೇಳೋದು ಹೇಳ್ಬೇಕು ಕಣ್ ಸುಮ್ ಕೂತ್ಕೊಂಡು ನಿನ್ಗೆ ಗೊತ್ತಾಕಿಲ್ಲ. ನಾಳೆ ದಿವಸ ಕುರುಕ್ತು ದೊಂಕ್ತು, ಯಾರು ಜವಾಬ್ದಾರಿ ತಗೊಂಡಾರಕ? ಅವರು ಬಂದು ಕೇಳಿದಾಗ ನಾವು ಏನನ್ನಕ್ಕದು? ಮಾದೇವನೇ ಕೇಳ್ತಾನೆ, ಮನೇಲಿದ್ರಲ್ಲಿ ನೀವು ಏನು ಮಾಡ್ತಿದ್ರಿ, ಏನು ನೋಡ್ತಿದ್ರಿ, ನೀವು ನೋಡ್ಕೋಬೇಕಲ್ವಾ ಅಂತ. ಹಾಗೇನಂತ ಹೇಳಕ್ಕಾಯ್ತದೆ? ಏನಕ್ಕೆ ಹೇಳೋದಾಗ ಇವತ್ತು ಏನು ಹೇಳೋದ ಕಾಣಕ ಹೋಗವ. ಅಲಕ್ಕನ್ ಮಗ ಇದು ಯಾಕೆ ಹಿಂಗೆ ಆಡ್ತಿದ್ದಳು ರಶ್ಮಿ, ಅವಳು ಹೆಂಗಾರ ಅಲ್ಲಿ ಲತನ್ಗಾರೆ ಬುದ್ಧಿ ಬೇಡವಾ? ಎಲ್ಲಾರು ತಿಳುವಳಿಕೆ ಹೇಳ್ಬಿಟ್ಟು ಹಾಂ ಹಿಂಗೆಲ್ಲ ಬೇಡ ಕಣವ, ಅಯ್ಯೋ ಯಾಕೆ ಪರಂಗಿಕಾಯಿ ತಿಂದಿಯ ನೀನು ಅಂದಾನೆ ಬಿಟ್ಟು ಅವಳಿಗೆ ಹೆಂಗೆ ಗೊತ್ತು ರಶ್ಮಿ ಏನು ಅವೆಲ್ಲ ಗೊತ್ತ ಅವಳಿಗೆ? ಇವಳಿಗೆ ನೀನು ಹೇಳ್ಕೊಟ್ಟಿದ್ದಿಲ್ವ ಬಸ್ರಿಲಿ? ಹೇಳ್ಕೊಟ್ಟಿನಿ ಕನಕ, ಹೇಳ್ಕೊಟ್ಟಿನಿ ನಾನು. ಅವ ಈಟು ಪಟನ್ ಪದಾರ್ಥ ತಿನ್ಬೇಡ್ದು, ಆ ಪರಂಗಿಕಾಯಿ ಪರಂಗಿ ಹಣ್ಣು ಇಂಥವೆಲ್ಲ ತಿನ್ನಕ್ಕೆ ಹೋಗ್ಬೇಡ್ದು ಅಂತ ಅಷ್ಟು ಬಾಂಗದಿಂದ ಹೇಳ್ಕೊಟ್ಟಿನಿ. ಗೊತ್ತಿದ್ದು ಅವಳು ಕೊಟ್ಟಿರೋದಕ್ಕೆ ಸುಮ್ ಕುತ್ಕೋ, ನಿನ್ಗೆ ಏನು ಗೊತ್ತು? ಅದೇನೋ ಅವ್ರು ದೊಡ್ಡವನ್ ಕೊಟ್ಟು ಮಾತಾಡ್ತಿದ್ದೆ, ನನ್ನ ಕಿವಿಯರ ನಾನೇ ಕೇಳಿಸ್ಕೊಂಡಿವ್ನಿ. ಸರಿ ಕೇಳಿಸ್ನಿಲ್ಲ, ಕೇಳಿಸ್ಬೇಕಾಗಿತ್ತು, ಆಮೇಲೆ ಇಳ್ಸೋನು ಪ್ರತ್ಯಕ್ಷ ಪ್ರಮಾಣಿಸಿ ನೋಡ್ಬೇಕು ಅನ್ನೋ ಲೆಕ್ಕದಲ್ಲಿ ನಾನು ಸುಮ್ಮನಾಗಿರೋದು ಅಷ್ಟೇ. ಇಲ್ಲ ಅಂದ್ರೆ ಈಗ ಉಗ್ದಿರೋದಲ್ಲ ಇನ್ನೂ ಉಗ್ದಿ ಉಪ್ಪಾಕನು ನನಗೆ ನೀರು ಕೊಡ್ಬೇಕಾಗಿತ್ತಿಲ್ಲ ಉಗ್ಯಕ್ಕೆ. ಏನಪ್ಪ ಅಂದರೆ ಸರಿ ಕೇಳಿಸ್ನಿಲ್ಲ, ಕೇಳಿಸಿದ್ಮೇಲೆ ಗೊತ್ತಾದ್ಮೇಲೆ ಅವಳಿಗೆ ಬುಡ್ಸ ಗಾಳಿ ಬಿಡಿಸ್ತೀನಿ. ಯಾಕೋ ಕಣೆ ಹೆಚ್ಕೊಬಿಟ್ಟವಳೆ, ಅವು ಸತ್ ನಿಂತಾಗ ಗೊತ್ತು ಕಟ್ಟಿವಿ ನಾನು ಅನ್ಕೊಂಡು ನಿಂತ್ಕೊಂಡು ಗಿರ್ಚ್ಕೊಂಡು ನಿಂತ್ಕೊಳ್ಳ ಅಂತ ಕರ್ಕೊ ಬಂದಿದ್ದು ತಪ್ಪಾಯ್ತಾ? ನಾವು ತಪ್ಪಾಯ್ತಕ? ನೀರ್ನೆ ಮನೇಲಿ ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ಬೇಡ ನಿನ್ ಮಗ.
ಏ ನಿಂಗಮ್ಮರು, ಓಹೋ ಸಮಾಧಾನ ಸಮಾಧಾನ.
ಇಲ್ಲ ಏನು ಸಮಾಧಾನ ಮಾಡ್ಕೊಂಡಾರು? ಸುಮ್ಮನೆ ಓಲಲ್ಲ, ಸುಮ್ಕು ವಾಪಸ್ ಬಿಡ ನನಗೆ. ಸುಮ್ ಕೂತ್ಕೊಂಡೆ ನೀನು. ಏ ಸುಮ್ಮನೆ ಇರಕ ನಿಂಗೆ ಗೊತ್ತಾಕಿಲ್ಲ.
ಅಜ್ಜಿ ಏನು ಏನಾಗತ್ತದಿ?
ಹುಚ್ಚಲ್ಲ ನನಗೆ, ಹುಚ್ಚು ಬೆಪ್ಪು ಬಂದ್ರೆ ಅದಕ್ಕೆ ಆಡ್ತೀನಿ.
ಏನು ಹೇಳು ಸುಮ್ಮನೆ. ಏ
ಮನೆ ಒಳಗೆ ಯಾವ್ಯಾವ ಥರ ಆಡ್ತಾರೋ ಗೊತ್ತಾ ನಿನಗೆ? ಗೊತ್ತಾ ನಿನಗೆ? ಅದೇ ಅವಳಿಗೆ ಇಷ್ಟ ಇಲ್ವಂತಲ್ಲ ಮಕ್ಳು ಮಾಡ್ಕೊಳಕ್ಕೆ. ಏನವ್ರ ಸಮಾಚಾರ?
ಯಾರಿಗೆ ಏನು ಹೇಳ್ತಾಯಿದಿ?
ಏನು ಹೇಳಾರು ಗೊತ್ತಿಲ್ವಾ? ರಶ್ಮಿಗೆ ಕಲ
ಏ ನಾನು ಮಾತಾಡೀನಿ ಕಣ್, ಸುಮ್ಮ ಕೂತ್ಕೋ. ಬೇಡ ಅಂತ ಅವತ್ತಂಗಂತಿದ್ಲು, ನಾನು ಒಪ್ಸಿನಿ ಕತೆ, ಏನಿಲ್ಲ ಸುಮ್ಕಿರು ಅಂದ್ಬಿಟ್ಟು.
ಸಿದೆಯಾ ನೀನು? ಕಂಡಿದ್ಯಾ ನೀನು? ಸಂದು ಹೊರ್ಗೋಗನ್ ನೀನು ಕಂಡಿದ್ದಿಲ್ಲ ಇಲ್ಲಿ ಮನೆಯೊಳಗೆ ಏನಾದದು ಎಂತದದು ಅಂತ.
ಸರಿ ಬಿಡು, ಏ ಸಿ ಸಿ ಕ್ಯಾಮ್ರಾ ಫಿಕ್ಸ್ ಮಾಡ್ಬಿಟ್ಟೋಗಣ. ಏ ಸುಮ್ಮನೆ ಇರು ನೀನೊಳೆ. ಏನು ಹೇಳು ಬೇಕಾದ್ರೆ ಹೇಳದಿದ್ರೆ.
ಅಯ್ಯೋ ದಡಮುಡದೆ ದಡಮುದೇವಿ, ಅದಕ್ಕೆ ನಿನ್ ದಡ್ ದಡ್ಗಡಕ್ಕೆ ಕಲ್ಸೋದವ್ರು ನಿಂಗೆ ಸರಿಯಾಗಿ.
ಅದು ಏನು ಹೇಳ್ಬೇಕು ಯಾವಾಗ ಹೇಳು, ಸುಮ್ಮನೆ ತಲೆ ತಿನ್ಬೇಡ ನನಗೆ. ಈಗ ತಾನೇ ಡ್ಯೂಟಿ ಮುಗಿಸ್ಕೊ ಬಂದೀನಿ, ಸುಮ್ಮನೆ ತಲೆನೋವು ಬರ್ಸ್ಬೇಡ ನನಗೆ.
ಏನು ಇಲ್ಲ ಕಲ, ಪರಂಗಿಕಾಯಿ ತಿಂತ ಕುಂತಿದ್ಲು.
ಪರಂಗಿಕಾಯ ತಿನ್ಲಿ ಬಿಡು, ತಿನ್ಲಿ ಬಿಡು, ಏನದದು
ಪರಂಗಿಕಾಯಿ ತಿಂದರ ಬಸ್ರೀರು ತಿಂದ್ರೆ ಆಭಾಸನ ಆಯ್ತದೆ. ಹಿಟ್ಟಿನ ಪದಾರ್ಥ ಅಲ್ವಲ್ಲ ಅದು.
ತಿಂದಿಲ್ಲ ತಾನೇ?
ಏ, ತಿಂದಿಲ್ಲ, ತಿನ್ನೋದಕ್ಕೆ ನಾನು ಬಂದ್ಬಿಟ್ಟೆ.
ಬಿಡು, ಎಲ್ಲ ಗೊತ್ತಿತ್ತಿಲ್ವೇನೋ, ಹತ್ಕಿರೋ ತಿಂದ್ಬಿಟ್ಟವಳೆ.
ಎಂತ ಗೊತ್ತಿತ್ತಿಲ್ಲ? ಗೊತ್ತಿದೆ ಕನ್ಲ ನಿಂಗೆ, ಬೆಪ್ಪನಿದೆ ನಿನಗೆ ಹೇಳಿದ್ರೆ ಅರ್ಥ ಆಯ್ತಲ್ಲ ನಿನಗೆ.
ಗೊತ್ತಿದೆ ತಿಂದಿರೋದು. ಇದೇನಜ್ಜಿ ಹಿಂಗಂತ ಇದ್ದೀ?
ಕಣಪ್ಪ, ಅವಳು ಲತ್ತ ಕುಯ್ದಿ ಕುಯ್ದಿ ಕೊಟ್ಟಾಗ ಇವಳು ತಿನ್ನಕ್ಕೆ ಅಂತ ಕುಂತಿದ್ಲು. ಅಷ್ಟೊತ್ತು ನಾವು ಬಂದ್ಬಿಟ್ಟು ಅದ್ರಸ್ತು ಈ ಬುದ್ಧಿ ಈ ಕೆಲಸ ಮಾಡ್ತಾವಳಲ್ಲ, ಕೇಳಿದ್ಕೆ ಯಾಕೆ ಹಿಂಗೆ ತಿಂತಾ ಇದೀಯ ಅಂದಿದ್ಕೆ ಅವಳು ಲತ್ತಂಗಂದ್ಲು. ಆಮೇಲೆ ಇವಳುವೆ ನಂಗೆ ಇಷ್ಟ ಇಲ್ಲ ಮಗ, ಹಂಗೆ ಹಿಂಗೆ ಒಯ್ಕಳಿಗೆ ಓದ್ಸಕ್ಕಾಕಿಲ್ಲ, ಇದ್ರ ಕಡೆ ಗಮನ ಹೋಯ್ತದೆ, ಅವು ಈಗಲೇ ಸರಿಯಾಗಿ ಓದ್ತಾ ಇಲ್ಲ, ನಾನು ಹೇಳ್ಕೊಡ್ಬೇಕು ಹಂಗೆ ಹಿಂಗೆ ಅಂತ ಕೂತಾಳಲ್ಲ. ಈ ಚಂದ ಹಿಂಗೆ ಆಡ್ತಾಳಲ್ಲ ಮನೆ ಒಳಗೆ.
ಎಲ್ಲ ಆಡಾಗಿತ್ತು, ಇವಳು ಒಬ್ಳು ಬಾಕಿ ಆಗಿದ್ಲು ಅಂದ್ಬಿಟ್ಟು ಸುರು ಹಚ್ಕೊಂಡಿದ್ದಲ್ಲ ಇವಳು. ಯಾಕೆ ಏನಂತೆ ಆ ಕಾಲದಲ್ಲಿ ನಾವೆಲ್ಲ ಸಾಕಿರೋ ಮಕ್ಳ ಹಿಂಗೆಲ್ಲ ಆಡ್ತಾ ಕುಂತವಳಲ್ಲ.
ಅಲ್ಲ, ಅದಕ್ಕೆ ತಾನೇ ಗೊತ್ತಾಯ್ಕಿಲ್ವಾ? ಇವ್ಳು ಅವಳಾರು ಸಿಟಿಲಿ ಹುಟ್ಟಿ ಬೆಳೆದಿರೋಳು, ಅದಕ್ಕೆ ಗೊತ್ತಾಯ್ಕಿಲ್ವ ಹಳ್ಳಿಲಿ ಇತ್ಕೊಂಡು ತ ಹಿಂಗೆ ಕೊಡ್ಬಾರ್ದು ಪರಂಗಿ ಹಣ್ಣ ಅಂತ?
ಅದು ಅವ್ರವ್ರು ತಿಳ್ಕೊಬೇಕು ಮದೇವ, ನಾನು ನೀನು ಹೇಳೋದಲ್ಲ. ಏನು ತಪ್ಪು ಏನು ಸರಿ ಅವಳು ಬಸ್ರಾದಾಗ್ಲೂ ಹೇಳಿದೆ ನಾನು, ನೋಡ್ರವ ಈಟದ ಪದಾರ್ಥ ತಿನ್ಬೇಡಿ, ಹಣ್ಣು ಹಂಪ್ಲು ಏನು ಬೇಕಾದ್ರೆ ತಿನ್ನಿ, ಪರಂಗಿಕಾಯಿ ಪರಂಗಿ ಹಣ್ಣ ತಿನ್ಬೇಡಿ, ಅವೆಲ್ಲ ಸರಿಲ್ಲ, ಬಸ್ರಿರು ತಿನ್ಬೇಡ್ದು, ಚುರುಕು ಅದು ಅಂತ ಹೇಳಿದೆ ನಾನು. ಅಷ್ಟು ಹೇಳಿದ್ಮೇಲೂ ಕುಯ್ಕೊಂಡು ತಿಂತಾವ್ರೆ ಅಂದರೆ ಎಲ್ಲ ಇಬ್ರು ಮಾತಾಡ್ಕೊಂಡವ್ರೆ, ಅದಕ್ಕೋಸ್ಕರ ಹಿಂಗೆ ಮಾಡೋರೆ ಮಗ. ಸರಿಯಾ? ಕರ್ಕೊಂಡೋಗಿ ಎರ್ಗೆ ಗಂಟವ ಬಿಟ್ಬಿಟ್ಟು ಬರೋಗು. ನಾವೇನೋ ಗಂಟೆ ನೋಡ್ಕೊಂಡು ಎರ್ಗೆ ಮಾಡೋದ ಅಂತಿದ್ದೋ, ಇಲ್ಲೇ ಮಾಡಿಸ್ಬಿಟ್ಟು ಒಂಚೂರು ಬಾನ್ಗಿಂತನ ಮಾಡೋದ, ಅವ್ರು ಅವ್ನು ಗೊತ್ತಾಗಕ್ಕಿಲ್ಲ ಅಂತ. ಇವಳು ಈ ಥರ ಮಾಡಿದ್ಮೇಲೆ ಪರಂಗಿಕಾಯಿ ತಿನ್ನಕ್ಕಾಗಿ ಅಂದ್ಬಿಟ್ಟು ಯಾವ್ದಾರು ಮಾತ್ರೆ ಗೀತ್ರೆ ತಗೊಂಡು ಕುಡ್ಕೊಬಿಟ್ಟು ಹೆಚ್ಚು ಕಮ್ಮಿ ಆದ್ರೆ ಎಲ್ಲ ಮಾಡೋದು? ಆಮೇಲೆ ಅವ್ರಿಗೆ ಏನು ಉತ್ತರ ಕೊಟ್ಟಿಯ ನೀವು? ಏನು ಕೊಡಕ್ಕಾಗದು ಹೇಳು?
ಸರಿ ಅದಳು ಬಿಡು ಅವಳುವೆ. ಅಲಕನ ಜಿದಿ ಯಾಕ ಜಿಂಗ್ ಹೊಟ್ಟೆ ಉರ್ಸರ್ ನಮ್ಮನ್ನ? ಎತ್ತಗೆಂತ ಸಾಯವ ನಾವು, ಎತ್ತಗಂತ ಸಾಯವ ಹೇಳಿ ಮತ್ತೆ. ಯಪ್ಪ ಐಕ್ಲ ಕನಪ ಇವ್ರು ಕುಟ್ಟಲ್ಲವ, ಹುಚ್ಚು ಹುಚ್ಚು ಬಂದ್ಬಿಡ್ತದೆ ಅಷ್ಟೇ.
ಹುಚ್ಚು ಬರದ ಹುಚ್ಚು ಬೆಪ್ಪು ಏನಾರು ಹೊಟ್ಟೆ ಒಟ್ಟಿಗೆ ಬರ್ಸ್ಬಿಡ್ತಾರೆ ಕತ್ ಹೋಗು. ಏನು ಇವರೇ ಸರಿಯಾ ಮನೆ ಒಳಗೆ ಒಂದೊಂಥರ ಆಡಾರ? ಯಪ್ಪ ಭಗವಂತನೇ, ಯಾವ್ಯಾವ ತರದರ್ ಹೊಟ್ಟೆ ಉರ್ಸ್ತಾವ್ರೆ ಗೊತ್ತಾ? ಯಾವ್ಯಾವ ತರದರ್ ಹೊಟ್ಟೆ ಉರ್ಸ್ತಾವ್ರೆ ಎಲ್ಲ ಭಗವಂತ ಹೆಂಗೋ ಕಣ್ಣು ಬಿಟ್ಟಕನಪ್ಪ, ಹೆಂಗೋ ಒಂದು ಒಳ್ಳೇದು ಮಾಡ್ದ ಅನ್ನೋದಕ್ಕೆ. ಅಯ್ಯೋ ನನ್ನ ಮಗನಿಗೆ ಇಷ್ಟೊಂದು ಬದುಕು ಬಾಳು, ಅಲ್ಲೂ ಆ ಪಾಟಿ ಬ ಬದುಕು ಬಾಳದೆ, ಇಲ್ಲೂ ಹಿಂಗದೆ. ಅಯ್ಯೋ ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊಂಡ ನನ್ನ ಮಗನುವೆ. ಈಗ ಹೆಂಗೋ ಒಂದು ಗಂಡಾರ ಆದ್ರೆ ಸಾಕು ಅಂತ ನಾನು ದೇವ್ರ ನಡಿಪ ದೇವ್ರಿಗೆ ಹರ್ಕೆ ಕಟ್ತಾ ಕುಂತೀವ್ನಿ, ಆ ಬದುಕು ಬಾಳಿಗೆ ಒಂದು ಗಂಡು ಬೇಡವಾ ಅಂತ. ಇವಳು ಇವಳು ಈ ಕೆಲ್ಸಕ್ಕೆ ನಿಂತಿರೋಳು, ಇವಳು ಏನಾರು ಮಾಡ್ಕೊಳ್ಳಾಕು, ಕರ್ಕೊಂಡೋಗ್ಬಿಟ್ಟು ಹೋಗು ಎರ್ಗೆ ಗಂಟ ಕರ್ಕೊಂಡೋಗ್ಬಿಟ್ಟುಡಪ್ಪ. ಕೂತ್ಕಣೆ ಎಲ್ಲಿ ಗೊತ್ತಳು ಈಗಲೇ. ಮಗ ಒಬ್ಬ ತಿಳುವಳಿಕೆ ಹೇಳು, ಅವೆಲ್ಲ ಬೇಡಪ್ಪ, ಏನೋ ದೇವರು ಕೊಟ್ಟವನೆ, ಕಾಡ್ನಿಲ್ಲ ಬೇಡನಿಲ್ಲ ಹೆಂಗೋ ಕೊಟ್ಟವನೆ, ಏನೋ ದೇವ್ರ ಆಶೀರ್ವಾದ ಇರೋದಕ್ಕೆ ಒಳ್ಳೇದಾಗಿರೋದಪ್ಪ. ಹೆಂಗೋ ಆಲಿ ಎಣ್ಣಾರಲ್ಲಿ ಗಂಡಾರೆ ಆಲಿ, ಭ್ರೂಣ ಹತ್ಯೆ ಮಾಡಬಾರ್ದು, ಅದು ಭಾಳ ಕೆಟ್ಟದು ಸರಿಯಾ? ಇದು ಹೇಳು ಅವಳಿಗೆ ತಿಳುವಳಿಕೆ ಹೇಳ್ಬಿಟ್ಟು ಸುಮ್ಮನೆ ಇರ್ಸಪ್ಪ, ಇನ್ನೇನು ಏನು ಮಾಡ ಮಾತಾಡಕೋಬೇಡ ಹೆಚ್ಚಿಗೆಯ, ಸುಮ್ಮನೆ ಇರ್ಸು ಸರಿಯಾ? ಹೇಳು, ಕಡ್ಡಿ ತುಂಡಾದಾಗ ಹೇಳ್ಬಿಟ್ಟು ಕಳಿಸು. ಫೋನ್ ಮಾಡಿ ಹೇಳಿ ನಿಮ್ಮ ಅತ್ತೆಗೂ ನಿಮ್ಮ ಅವನಿಗೂ ಈ ಥರ ಕಿತ್ತರಿಗೆ ಮಾಡ್ಕೊತಾ ಕೂತಾವಳೆ, ಬೇಡ ಬೇಡ ಅಂತವಳೆ ಅಂದ್ಬಿಟ್ಟು ಹೇಳು. ಹೇಳ್ದ ನೀನು ಇವ್ಳು ಬಸ್ರಿ ಆಗಿರೋ ಸುದ್ದಿಯಾ?
ಆತ್ರ ತಾನೇ ಅತ್ತೆಗೂ ಮಾತಾಡೋದೆ. ಆದ್ರೆ ಆಯ್ತು ಸುಮ್ಕಿರು, ಹೆಂಗೋ ಆದ್ರೆ ಆಲಂತೆ ನಾವೇ ಇರ್ಸ್ಕೊತೀವಿ. ಇವಳು ಹಂಗಂತಿದ್ಲು, ಈಗ ಈಗ ಬ್ಯಾ ಬ್ಯಾಡವಾಗಿತ್ತು ಕಣ್ ಮಮ್ಮಿ ಅಂತ ಮಮ್ಮಿ ಕುಟೆ. ಅದಕ್ಕೆ ಮಮ್ಮಿ ಇಲ್ಲಕ ಸುಮ್ಕಿರು, ನೋಡ್ಕೊತೀವಿ ನಾವೇ, ಬೇಕಾದ್ರೆ ತಲೆಗೆಡ್ಸ್ಕೊಬೇಡ ಅಂತಂದವ್ರೆ. ಇವಳಕ್ಕೆ ಹಿಂಗಾಡೋಳು ತಲೆ ಕೆಟ್ಟದಳಂಗೆ. ಅಯ್ಯೋ ಸುಮ್ಕಿರು. ಅಲ್ಲಕನ ಅಜ್ಜಿ, ಅದಕ್ಕೆಗಾರ ಗೊತ್ತಾಯ್ಕಿಲ್ವಾ? ಅದಕ್ಕೆ ಹಂಗಾಡೋರು ಅದಕ್ಕೆ? ಒಂದು ನಮ್ಮ ಮನೆಗಳು ಜನಗಳೆಲ್ಲ ಒಂಥರ ವಿಚಿತ್ರ, ಅವ್ರು ಕಂಡಿಡಿಯೋಕೆ ಆಯ್ಕಿಲ್ಲ ನಮಗೆ ಅವ್ರ ವಿಚಿತ್ರಗಳ. ಯಾಕೆ ಹಿಂಗೆ ಹೊಟ್ಟೆ ಉರ್ಸಾರ? ನಾವು ಸಣ್ಣ ಇಲ್ಲಿ ಕಾಯ್ಕೊಂಡು ಕೂತ್ಕೊಳಕತ್ತದ ಮಾಡ ಭಂಗ ಬಿಟ್ಬಿಟ್ಟು ನಮ್ಗೆ ಎಷ್ಟೆಷ್ಟು ಟೆನ್ಷನ್ಗಳು ಇರ್ತಾವೋ. ಅದ್ರ ಮಧ್ಯದಲ್ಲಿ ಇವು ಮನೆಗೆ ಬಂದಾಗ ನೆಮ್ಮದಿ ಕೊಡೋಕಿಲ್ಲ ನಮಗೆ. ಒಂಚೂರು ನೆಮ್ಮದಿಯಾಗಿ ನಾವು ಇರಂಗಿಲ್ಲ ಮನೇಲಿ, ಬರೀ ಇವ್ರದೇ ಒಂದು ಗೋಳು ನಮಗೆ. ಥೂ.
ಗೋಳ ಗೋಳ ಯಾಕನಪ್ಪ ಇವ್ರು ತಿನ್ಕೊ ಉಣ್ಕೊಂಡು ಸುಮ್ಮನೆ ಇರಕಾಯ್ಕಿಲ್ಲ, ತಿಕ್ನ ಓದ್ಕೊಂಡರಂಗೆ ಆಡ್ತಾರೆ, ತಿಕ್ನ ಓದ್ಕೊಂಡರಂಗೆ. ಅಯ್ಯಪ್ಪ ದೇವ್ರೇ ಭಗವಂತ, ಅದು ಎಷ್ಟು ಜನ ಮಕ್ಕಳು ಮರಿಲ್ದಾನೆ ಅದೆಷ್ಟು ವನವಾಸ ಹತ್ತಿ ಮಡ್ಗೋರು. ಇವಕ್ಕೆಲ್ಲ ಏನು ಕೇಡ್ ಬಂದಿರೋದು, ಕೇಡು ಕೇಡು ಬಂದಿರೋದಕ್ಕೆ ಕಣಪ್ಪ ಹಿಂಗೆಲ್ಲ ಆಡ್ತಾ ಇರೋದು ಇವರು, ಕೇಡು ರೋಗ ಬಂದಿರೋದಕ್ಕೆ. ಅಯ್ಯಪ್ಪ ಆಯ್ಕಿಲ್ಲ ಕಡ್ಲ ಮಗ, ಆಯ್ಕಿಲ್ಲ, ಕರ್ಕೊಂಡೋಗ್ಬಿಟ್ಟು ಹೋಗು. ಕೇಳ್ಬಿಟ್ಟು ಫೋನ್ ಮಾಡಿ ಹೇಳು, ಈ ಥರ ಕಿತರ ಹಿಂಗೆ ಆಗದೆ, ಅದಕ್ಕೆ ನಮ್ಮ ಅಜ್ಜಿ ಹಂಗೆ ಅಂತದೆ, ಇರ್ಸ್ಕೊಳ್ಳಿ ಹೊಸ ದಿವಸ ನೀವೇ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಏನು.
ನಮ್ಗೆ ಹೇಳ್ತಾಳೆ ನಿಮ್ಮತ್ತೆ, ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಕೇರ್ಫುಲ್ಲಾಗಿ ಅಂತ. ಅವಳೇ ನೋಡ್ಕೊಳಕ್ಕೆ ಹೇಳಪ್ಪ. ಈಗ ಮಾತ್ರೆ ಗೀತ್ರೆ ಈಗೇನು ಫೋ ಬುಕ್ ಮಾಡಿದ್ರೆ ಫೋನು ಅಲ್ಲಿ ಮನೆಗೆ ಬರ್ತವೆ. ಆಮೇಲೆ ನುಂಗಿಗ್ಬಿಟ್ಟು ಆಮೇಲೆ ಜೀವ ಗೀವ ಕಳ್ಗಿಳ್ಕೊಬಿಟ್ಟಳು. ಹೇಳಿದ್ರೆ ಲಕ್ಷಣವಾಗಿ ಹೇಳ್ಬಿಟ್ಟು ಇಳ್ಸು, ಇಲ್ವಾ ಕರ್ಕೊಂಡೋಗಿ ಬಿಡೋಗು. ಹಿಂಗೆ ಅಂತಾಳಲ್ಲ ನಮ್ಮ ಅಜ್ಜಿ ಅನ್ಕೋಬೇಡ. ಏನಮ್ಮ ಅಜ್ಜಿ ನಮ್ಮ ನಾನು ಎರ್ತಿ ಏನು ಉಣ್ಬಾರ್ದು ಉಣ್ಕೊತಿದ್ಲ ನಮ್ಮ ಅಜ್ಜಿ ಹಿಂಗೆ ಅಂತಾಳಲ್ಲ ಅನ್ಕೋಬೇಡ ನೀನು. ಮಾತಾಡೋಳು ಕೊಟ್ಟೆ ಸರಿಯಪ್ಪ. ಮಾತಾಡ್ಬಿಟ್ಟು ಏನು ತೀರ್ಮಾನ ತಗೊಂಡು ಹೆಂಗಿರ್ಬೇಕು ಹಂಗಿರ ಕೇಳು. ಅಯ್ಯಪ್ಪ ಆಯ್ತು ಕಣಪ್ಪ ಈ ಕುಟ್ಟೆ ಎಲ್ಲ ಹೊಡೆದಾಡಕ್ಕೆ. ಹೋಗ ಬೊಯ್ಯೋದು ಬೇಡ, ಆಡೋದು ಬೇಡ, ಹೇಳು ಕುಣಿಸ್ಕೊಂಡು ಸುಮ್ಕಿರು, ದೇವ್ರ ಆಶೀರ್ವಾದ ಇರೋದಕ್ಕೆ ಹಿಂಗೆ ಆಯ್ತದೆ ಸುಮ್ಕಿರು ಅಂತ ಹೇಳವ. ಏನು ಮಾತಾಡಕ್ಕೆ ಹೋಗ್ಬೇಡ, ಬೊಯ್ಯಕ್ಕೆ ಹೋಗ್ಬೇಡ, ಆಡಕ್ಕೆ ಹೋಗ್ಬೇಡ ಪಾಪ. ಯಾಕೆ ಕರ್ಕೊಂಡು ಹೋಗ್ಬಿಟ್ಟಿಯೇ ಸುಮ್ಮನೆ ಇವಳೇನೋ ಮಾತಾಡ್ತಾಳೆ ಕೋಪದಲ್ಲಿ ಅಂದರೆ ಇರ್ಲಿ ನಮ್ಮ ಜೊತೆಯ ಹೇಳು ನೀನು. ಹೇಳಪ್ಪ ಕುಂತ್ಕೊಂಡು ಈ ಥರಕ್ಕೆ ಈ ಥರ ಸುಮ್ಕಿರು ಒಳ್ಳೇದಾಯ್ತದೆ, ಎಲ್ಲ ಒಳ್ಳೇದಾಯ್ತದೆ, ಏನೂ ಆಯ್ಕಿಲ್ಲ. ಎಲ್ಲಾರೇ ಅದೇನೋ ಪಾಠ ಗಿಟ್ಟದ ಮನೆ ಕಳಿಸ್ಲ ಓದಕ್ಕೆ ಐಕ್ಳನ್ನ, ಅಲ್ಲಿ ಓದ್ಕೊ ಬತ್ತವಪ್ಪ. ಇವಳಿಗೆ ಹೇಳ್ಕೊಡಕ್ಕಾಗ್ದ ಹೋದ್ರೆ ಓದ್ಲಿ. ಅಲ್ಲ ಕಣಕ್ಕ ಏನು ಓದವು ಅದು ಎಣ್ಣೆ ಐಕ್ಲಿ ಎಷ್ಟು ಓದ್ತಾನೇನು? ಕಡ ಮನೆ ಬೂದಿ ಊದ ತಪ್ಪದ, ವಾಲ್ ಊದ ತಪ್ಪದ, ಬೂದಿ ಕೋರ ತಪ್ಪದ, ಇದೊಳ್ಳೆ ಸರಿ ಆಯ್ತಪ್ಪ. ಅವು ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಅಂದ್ರೆ ಏನು ಏನು ಡಿಗ್ರಿ ಓದ್ತದ ಬಾಲಿಯ ಎರಡು ಮೂರಕ್ಕೆ ಹಿಂಗೆ ತಲೆಗೆಸ್ಕೊಂಡ್ರೆ ಹೆಂಗೆ? ಅಯ್ಯ ಇದೇನು ಸರಿ ಕದ್ಬಿಡು. ಏನು ಡಿಗ್ರಿಯೋ ಎಸ್ ಎಸ್ ಎಲ್ ಸಿ ಅವೇನೇನು ಹೇಳ್ತಾರ ಅಂತೆ ಓದ್ತದವ. ಓದ್ತಾ ಇರೋದು ನೋಡ್ರಿ ಒಂದೋ ಎರಡು ಅದಕ್ಕೆ ಹಿಂಗೆ ಆಡಲಿ ಇವಳು. ಅಯ್ಯ ಕಾಣಕನವ ನಮ್ಮ ಕಾಲದಲ್ಲೆಲ್ಲ ಹಿಂಗೆ ಆಡಿಲ್ಲ ನಾವು, ನಮ್ಮ ಕಾಲದಲ್ಲಿ ಹಂಗೆ ಆಡಿಲ್ಲ. ಈಗಲವ್ರು ಕೇಳಾರ ಸುಮ್ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು ಏ ವಟ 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 ಅಂದಿಯೇ, ಏನಾರು ಸಿಕ್ಕಕ್ಕೆ ಕಾಯ್ತಾ ಇರ್ತಾಳೆ ತಗೆ. ಸುಮ್ ಬಾಯಿ ಮುಚ್ಕೊಂಡು ಸುಮ್ಕಿರು, ಬಾಯಾರ ಏಕಿರು ನಿನಗೆ ಅದು ಏನಂಗೆ ಮಾತಾಡೋದು ಹಂಗೆ ತೂ ನಿನ್ನ ಬಾಯಿ ನೋವು ಬರ್ತದೆ ಸಿಕ್ಕಲ್ಲ, ನಮ್ಮ ಕಿವಿ ನೋವು ಬರ್ತದೆ. ಸುಮ್ ಕುತ್ಕೊ ನೀನು ತಗೆ, ವಟ ವಟ ಅನ್ಬೇಡ, ಅವ್ನು ಮಾತಾಡ್ತಾನೆ. ಹೋಗ್ ಮಗ, ಹೋಗ್ ಮಾದೇವ, ಮಾತಾಡೋಗ್ ಮಾದೇವ. ಕಾಲ ಯಾವ್ದಾದ್ರು ಏನಕ್ಕ ತಾಯ್ತನ ಬದ್ಲಾದಕ್ಕ ಹೇಳ್ತೀಯಲ್ಲ ನೀನು? ಯಾವ ಕಾಲ ಆದ್ರೇನು ಯಾವ ಕಾಲ ಆದ್ರೇನು ಸುಮ್ ನೀರೀಗ ಬಾಯಿ ಮುಚ್ಕೊಂಡು ಏನಾರಿ ಮಾತಾಡಿ ತಗೆ, ಏನ್ ಬಾಯಾರ ಏಕಿವು ನಿನ್ಗೆ, ಸುಮ್ ಕುತ್ಕೊಂಡೆ ತಗೆ. ಹೋಗವ ಹೋಗ್ ಮಾದೇವ, ಹೋಗ್ಬಿಟ್ಟು ಅದೇನು ಮಾತಾಡೋಗು. ಓಸಿಯ ತಾಳ್ಮೆಯಿಂದ ನೀ ಹೇಳು, ಏನು ಮಾತಾಡಕ್ ಹೋಗ್ಬೇಡ, ಅವಳು ಬೇಜಾರಲ್ಲ ಅವಳೆ. ಅವ್ರವ್ರ ಮನ್ಸಲ್ಲಿ ಏನೇನಿದ್ದದು ಅವ ಅವೆಲ್ಲ ನಾವು ಕೇಳೋಕೆ ನೋಡಕ್ಕಾಗಿಲ್ಲ. ತಿಳುವಳಿಕೆ ಹೇಳ್ಕೊಡು ನೀನು, ಹೋಗು. ಏನು ಮಾತಾಡಕ್ ಹೋಗ್ಬೇಡ, ಸುಮ್ಕಿರು ಅಂತ ಒಳ್ಳೆ ರೀತಿಲಿ ಹೇಳ್ಬಿಟ್ಟು ಇರ್ಸೋಗು ಸುಮ್ಮನೆ. ಇವಳು ಮಾತು ಕಟ್ಕೊಂಡು ಕುಣಿಬೇಡ ನೀನು, ಸುಮ್ ಕುತ್ಕೊಂಡೆ ನೀನು. ಎಲ್ಲಿ ಕಳಿಸ್ಬಿಟ್ಟಿನೇ ಬೆಣ್ಣ ಪಾಪ? ನಾಳೆ ದಿವಸ ಕುರುಕ್ತದಂತೂ ನಮ್ಮ ತಲೆ ಮೇಲೆ ತಂದು ಮಡಿಕೊಳಕ್ಕಾಗದ ಸರಿ ನೀನುವೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.